ದುಡ್ಡು ಇಷ್ಟು ನೋಡಿ, ಇಷ್ಟು ಬಂದಿದೆ ನನಗೆ youtubepayment. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು, ಹೌದು ನನಗೆ YouTube payment first YouTube payment ಬಂದಿದೆ. ಸೊ ಎಷ್ಟು ಬಂತು, ಇದಕ್ಕೆಲ್ಲ ಬರೋದಕ್ಕೆ ಏನೆಲ್ಲ ಪ್ರೊಸೀಜರ್ ತಗೋತು, ಹಾಗೆಯೇ ಈ ಯೂಟ್ಯೂಬ್ ಪೇಮೆಂಟಲ್ಲಿ ನಾನು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಬೋದು. ಸೊ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನನಗೆ ಯೂಟ್ಯೂಬಿಂದ ಪೇಮೆಂಟ್ ಅನ್ ಬಂದಿರೋಂತಹ ದುಡ್ಡು ಇಷ್ಟು ನೋಡಿ, ಇಷ್ಟು ಬಂದಿದೆ ನನಗೆ youtubepayment. ಎಲ್ಲ five hundred five hundred rupees ನೋಟ್ಗಳನ್ನು, ಗರಿ ಗರಿ ನೋಟ್ಗಳನ್ನು ಬ್ಯಾಂಕಿಂದ ಬಿಡಿಸ್ಕೊಂಡು ತಂದಿರುವಂಥದ್ದು. ಸೊ ಎಷ್ಟಿದೆ ಗೆಸ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ ಎಷ್ಟಿರ್ಬೋದು ಅಂತ ಅಂದ್ಬಿಟ್ಟು. ನಾನು ಲಾಸ್ಟ್ಗೆ ಹೇಳ್ತೀನಿ ಇದರಲ್ಲಿ ಎಷ್ಟಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ಸ್ವಲ್ಪ ಮಾತಾಡ್ಬಿಡ್ತೀನಿ, ಆಮೇಲೆ ಇದೆಷ್ಟಿದೆ ಅಂತ ಹೇಳ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಬಟ್ ಅರ್ನಿಂಗ್ಸ್ ಬರುತ್ತೆ ಅನ್ನೋದು ಗೊತ್ತಿತ್ತು. ಸೊ ಸ್ವಲ್ಪ ನನಗೆ ರೀಲ್ಸ್ ಎಲ್ಲ ಮಾಡೋದಕ್ಕೆ ಇಷ್ಟ ಇದ್ದಿದ್ದರಿಂದ, ನನಗೂ ಸ್ವಲ್ಪ ಪ್ಯಾಷನ್ ಇದ್ದಿದ್ದರಿಂದ, ಓಕೆ ರೀಲ್ಸ್ ಎಲ್ಲ ಮಾಡ್ತಾ ಇದ್ದೀನಲ್ಲ, ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು? ಕೆಲವರೆಲ್ಲ ನನಗೆ ಸಜೆಸ್ಟ್ ಮಾಡಿದ್ರು ಯೂಟ್ಯೂಬ್ ಸ್ಟಾರ್ಟ್ ಮಾಡು, ಅದರಿಂದ ಅರ್ನಿಂಗ್ಸ್ ಮಾಡ್ಬೋದು, ಹೇಗಿದ್ರು ಮನೇಲೇ ಇದೆಯಲ್ಲ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಹೇಗೆ ವಿಡಿಯೋ ಮಾಡಬೇಕು, ಹೇಗೆ ಎಡಿಟಿಂಗ್ ಮಾಡಬೇಕು ಏನೂ ಗೊತ್ತಿರಲಿಲ್ಲ. ಏನಂದ್ರೆ ಏನೂ ಗೊತ್ತಿರಲಿಲ್ಲ. ತುಂಬ ಜನಕ್ಕೆ ಕೇಳ್ತಾ ಇದ್ದೆ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ. ಕೆಲವರೆಲ್ಲ ಸಜೆಸ್ಟ್ ಮಾಡ್ತಾಯಿದ್ರು ಈ ರೀತಿ ಆ್ಯಪ್ಸ್ಗಳನ್ನ ಯೂಸ್ ಮಾಡು ಅಂತ, ಇನ್ ಶಾರ್ಟು ಮತ್ತು ಕೈನ್ ಮಾಸ್ಟರು ಎಲ್ಲ ಯೂಸ್ ಮಾಡು, ಅದರಿಂದ ಎಡಿಟ್ ಮಾಡು, ವಾಯ್ಸ್ ಓವರ್ಗಳನ್ನು ಕೊಟ್ಕೋ, ಹಾಗೆ ವೀಡಿಯೋಸ್ಗಳನ್ನೆಲ್ಲ ನೀಟಾಗಿ ಮಾಡ್ಕೋ, ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾನೆ ಇರು ಅಂತ ಎಲ್ಲ ಹೇಳಿದ್ರು. ನಾನು ಸರಿ ಅಂತ ಅಂದ್ಬಿಟ್ಟು ವೀಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ವ್ಯೂಸೇ ಬರ್ತಾ ಇರಲಿಲ್ಲ. ಅವಾಗ ಬೇಜಾರಾಗ್ತಿತ್ತು, ಅಯ್ಯೋ ವ್ಯೂಸೇ ಬರ್ತಾ ಇಲ್ಲ, ಏನಕ್ಕೆ ವೀಡಿಯೋ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗು ಗೊತ್ತಿರೋರಿಗೆಲ್ಲ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಿದ್ದೆ, ಬಟ್ ವ್ಯೂಸ್ ಬರ್ತಾ ಇರಲಿಲ್ಲ. ಸೊ ಆವಾಗ ಬೇಜಾರಾಗಿ ಒಂದು ತ್ರೀ ಮಂತ್ಸ್ ವೀಡಿಯೋಸ್ ಮಾಡೋದು ಮತ್ತು ಸ್ಟಾಪ್ ಮಾಡಿಬಿಡೋದು, ಒಂದು ತ್ರೀ ಮಂತ್ಸ್ ಹೀಗೆ ಮಾಡ್ತಿದ್ದೆ. ಲಿಟ್ರಲಿ ಒನ್ ಇಯರೇ ಹಾಗೆ ಮಾಡಿದ್ದೀನಿ. ತ್ರೀ ಮಂತ್ಸ್ ವೀಡಿಯೋಸ್ ಮಾಡೋದು, ತ್ರೀ ಮಂತ್ಸ್ ಸ್ಟಾಪ್ ಮಾಡೋದು, ತ್ರೀ ಮಂತ್ಸ್ ವೀಡಿಯೋಸ್ ಮಾಡೋದು, ತ್ರೀ ಮಂತ್ಸ್ ಸ್ಟಾಪ್ ಮಾಡೋದು, ಈ ರೀತಿಯೇ ಮಾಡಿದೆ. ವ್ಯೂಸ್ ಬರ್ತಾ ಇಲ್ಲ ವ್ಯೂಸ್ ಬರ್ತಾ ಇಲ್ಲ ಅನ್ನೋ ಬೇಜಾರಿಗೆ. ಹಾಗೆಯೇ ಕೆಲವರೆಲ್ಲ ನೆಗೆಟಿವ್ ಆಗಿ ಸ್ವಲ್ಪ ಹೇಳೋರು, ಕೆಲವರು ಪಾಸಿಟಿವ್ ಆಗು ಕೂಡ ಹೇಳಿದ್ದಾರೆ. ಸೊ ಕೆಲವರೆಲ್ಲ ಹೇಳೋರು, ಏನಕ್ಕೆ ಇದೆಲ್ಲ ಯೂಟ್ಯೂಬ್ ನಿನಗೆ ಸುಮ್ಮನೆ ಟೈಮ್ ಪಾಸು, ಬಿಟ್ಬಿಡು, ಇವೆಲ್ಲ ಆಗಲ್ಲ ನಿನಗೆ, ಯಾರು ನೋಡ್ತಾರೆ ಇದನ್ನೆಲ್ಲ ಅಂತ. ಸೊ ಅವಾಗ ಬೇಜಾರಾಗ್ತಿತ್ತು, ಆವಾಗ ವೀಡಿಯೋಸ್ಗಳನ್ನ ಮಾಡೋದೇ ಸ್ಟಾಪ್ ಮಾಡಿಬಿಡ್ತಿದ್ದೆ. ಬಟ್ ಹೀಗೆ ಸರಿ ನೋಡೋಣ ನೋಡೋಣ ಅಂತಲೇ ಒಂದು ಸ್ವಲ್ಪ ಬ್ರೇಕ್ ಕೊಟ್ಟಾಗ ಕೆಲವರೆಲ್ಲ ಹೇಳಿದ್ರು, ಇಲ್ಲ ಸ್ಟಾಪ್ ಮಾಡಬೇಡ, ನೀವು ವೀಡಿಯೋಸ್ ಮಾಡು, ಚೆನ್ನಾಗಿ ಮಾಡ್ತಾ ಇದೀಯಾ, ಫಸ್ಟಿಗಿಂತ ಇವಾಗ ಬೆಟರ್ ಆಗಿದೆ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನನ್ನ ಮೈಂಡಲ್ಲಿ ಏನಿತ್ತು ಅಂತಂದರೆ, ನೆಗೆಟಿವ್ ಆಗಿ ಹೇಳಿದ್ರಲ್ಲ, ಹೇ ಇವಳಿಗೆಲ್ಲ ಯಾರು ವೀಡಿಯೋಸ್ ನೋಡ್ತಾರೆ, ಇದೆಲ್ಲ ಸುಮ್ಮನೆ ಟೈಮ್ ಪಾಸ್ಗೆ ಅನ್ನೋರ ಮುಂದೆ ನಾನು ಒಂದು ಪೇಮೆಂಟ್ ಆದರೂ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡಿ ನಾನು ತೋರಿಸ್ಬೇಕು ಅಂತ ಒಂದು ಬಂಡ ಧೈರ್ಯ ಮಾಡಿಕೊಂಡು ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಬಂದೆ ಕನ್ಸಿಸ್ಟೆನ್ಸಿಯಾಗಿ. ಅದು ಸಬ್ಸ್ಕ್ರೈಬ್ ಆಗದೇ ಇದ್ದರೂ ಪರವಾಗಿಲ್ಲ, ವ್ಯೂಸ್ ಬರದೇ ಇದ್ದರೂ ಪರವಾಗಿಲ್ಲ, ಜನಗಳು ಯಾವತ್ತೂ ಕೈ ಬಿಡಲ್ಲ, ಒಳ್ಳೆ ಕಂಟೆಂಟ್ ಕೊಟ್ಟರೆ ಯಾವತ್ತಾದರೂ ಒಂದಿನ ಕ್ಲಿಕ್ ಆಗೇ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಬಂದೆ. ಫೈನಲಿ ಇಷ್ಟು ವರ್ಷದ ಹಾರ್ಡ್ ವರ್ಕಿಗೆ ನನಗೆ ಈ ಅಮೌಂಟ್ ಬಂದಿದೆ. ಕೆಲವರಿಗೆ ಈ ಅಮೌಂಟ್ ಕಡಿಮೆ ಅನಿಸ್ಬೋದು, ಕೆಲವರಿಗೆ ಪರವಾಗಿಲ್ಲ ಇಷ್ಟು ದಿವಸ ಮಾಡಿದ್ದಕ್ಕೆ ಇಷ್ಟು ಬಂದಿದೆಯಲ್ಲ ಅನಿಸ್ಬೋದು. ನನಗಂತೂ ಖುಷಿ ಆಯಿತು ಇಷ್ಟು ಅಮೌಂಟ್ ಬಂದಿದ್ದು. ಸೊ ಎಷ್ಟಿದೆ ಅಂತ ಹೇಳ್ಬಿಡ್ತೀನಿ, ಜಾಸ್ತಿ ನಾನು ಎಳೆಯೋದಕ್ಕೆ ಹೋಗೋದಿಲ್ಲ. ನನಗೆ ಈ ಪೇಮೆಂಟ್ ಲಾಸ್ಟ್ ಮಂತೇ ಬರಬೇಕಿತ್ತು, ಬಟ್ ನನಗೆ ಏನು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕಿತ್ತು. ಅದಕ್ಕೆ ಜಸ್ಟು ಒಂದು ಫಿಫ್ಟಿ ಪೈಸಾ ಡಾಲರ್ ನನಗೆ ಕಡಿಮೆ ಬಂದಿದ್ದರಿಂದ ಒನ್ ಮಂತ್ ಅದು ಟೈಮ್ ತೊಗೊಂತು. ಅಂದರೆ ನಿಮಗೆ ಆ್ಯಡ್ಸೆನ್ಸಲ್ಲಿ ಏನು ಟ್ವೆಲ್ತ್ ಒಳಗಡೆ ನಿಮಗೆ ಅಪ್ಡೇಟ್ ಆಗುತ್ತೆ. ಬಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರಬೇಕು ಅಂದರೆ twenty first to twenty six ಒಳಗಡೆ ನಿಮಗೆ ಬ್ಯಾಂಕ್ ಅಕೌಂಟ್ಗೆ ಬರುವಂಥದ್ದು. ಆಮೇಲೆ ಒಂದು ಫೋರ್ ಟು ಫೈವ್ ಡೇಸ್ ನಿಮಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಗೆ ತಗೊಳುತ್ತೆ. ಆಮೇಲೆ ನಿಮ್ಮ ಅಕೌಂಟಿಗೆ ಬಂದಮೇಲೆ ನೀವು ಡ್ರಾ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಗೂಗಲ್ ಆ್ಯಡ್ಸೆನ್ಸಲ್ಲೂ ಕೂಡ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ನನಗೆ ಅಡ್ರೆಸ್ಸು ನಾನು ವಿಜ ಇಲ್ಲಿ ನಮ್ಮ ಹಾಸನದು ಕೊಟ್ಟರು ನನಗೆ ವಿಜಯನಗರದ್ದು ಅದೇನೋ ಬರ್ತಾನೆ ಇರಲಿಲ್ಲ. ಎರಡು ಸಲ ಅಪ್ಲೈ ಮಾಡಿದೆ. ಟ್ವೆಂಟಿ ಡೇಸ್ ಒನ್ಸು ನಾವು ರೀ ಅಪ್ಲೈ ಮಾಡ್ಬೋದಿತ್ತು. ತ್ರೀ ಟೈಮ್ಸ್ ಅದಕ್ಕೆ ಏನು ಇರುತ್ತೆ ಅಪ್ಲೈ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಎರಡು ಟೈಮ್ ಮಾಡಿದೆ. ಬಟ್ ಎರಡು ಟೈಮು ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಲೇ ಇಲ್ಲ. ಅದೇ ಮೇಯ್ನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದು ನಾವು ಪಿನ್ ಅಪ್ಡೇಟ್ ಮಾಡಿದ್ಮೇಲೆ ನಮಗೆ ಡಾಲರ್ಸ್ಗಳು ಜಾಸ್ತಿ ಆಗ್ತಾ ಹೋಗೋದು. ಟೆನ್ ಡಾಲರ್ಸ್ ಆದಮೇಲೆ ಗೂಗಲ್ ಪಿನ್ ಬರುವಂಥದ್ದು. ಆಮೇಲೆ ನಾನು ಅಯ್ಯೋ ಏನು ಮಾಡೋದು ಈ ಥರ ಆಗ್ತಾ ಇದೆಯಲ್ಲ ಅಂತ ಅಂದಾಗ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು, ಅರುಣ್ ಅಂತ. ಸೊ ಅವರು ನನಗೆ ಈ ರೀತಿ ಆ್ಯಡ್ಸೆನ್ಸಲ್ಲಿ ಏನು ಪ್ರಾಬ್ಲಮ್ ಆಗಿತ್ತಿತ್ತು ಅದಕ್ಕೆಲ್ಲ ಅವರು ಹೆಲ್ಪ್ ಮಾಡಿ, ಮಾನಿಟೈಸೇಷನ್ಗೆಲ್ಲ ಪ್ರೊಸೀಜರ್ಸ್ ಏನಿತ್ತು ಅದಕ್ಕೆಲ್ಲ ಅವರು ಹೆಲ್ಪ್ ಮಾಡಿ ನನಗೆ ಗೂಗಲ್ ಪಿನ್ ಬರೋದಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಫೈನಲ್ ಆಗಿ ನಾನು ಥರ್ಡ್ ಟೈಮ್ ಅಪ್ಲೈ ಮಾಡಿದಾಗ ನನ್ನ ಫ್ರೆಂಡ್ ಚಂದನ ಅಂತ ಇದ್ದಾರೆ ಬ್ಯಾಂಗ್ಳೂರಲ್ಲಿ, ಸೊ ಅವ್ರ ಅಡ್ರೆಸ್ ಕೊಟ್ಟೆ, ಅಲ್ಲಿಗೆ ನಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು. ನಿಮಗೇನಾದರೂ ಯೂಟ್ಯೂಬಲ್ಲಿ ಏನೇ ಡೌಟ್ಸ್ ಇದ್ರೂ ಇಲ್ಲಿ ನಂಬರ್ನ ನಾನು ಸ್ಕ್ರೀನಲ್ಲಿ ಹಾಕಿದ್ದೀನಿ, ಅರುಣ್ ಅಂತ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಏನೇ ಥರ ನಿಮಗೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆಗೋಕ್ಕೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಥವಾ ಸ್ಟೆಪ್ ವೈಸ್ ಗೊತ್ತಾಗ್ತಾ ಇಲ್ಲ, ಅಪ್ಲೈ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದರೆ ಹೆಲ್ಪ್ ಮಾಡ್ತಾರೆ. ಯೂಟ್ಯೂಬಿಂದ ನೀವು ಅಮೌಂಟ್ ತೊಗೋಬೇಕು ಅಂತ ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, four thousand watch hours complete ಆಗಿರಬೇಕು, ಇಲ್ಲ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಟೆನ್ ಮಿಲಿಯನ್ ರೀಲ್ಸಲ್ಲಿ ವ್ಯೂಸ್ ಆಗಿರಬೇಕು. ಆವಾಗ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಅಲ್ಲಿ ತನಕ ಅಲ್ಲಿ ತನಕ ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇರಬೇಕಾಗುತ್ತೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒಳಗೆ ಅಷ್ಟು ನಿಮ್ಮದು ಕಂಪ್ಲೀಟ್ ಆಗಬೇಕು. ಆಮೇಲೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು, ಆಮೇಲೆ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗೋದು, ಆಮೇಲೆ ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಿಮಗೆ ದುಡ್ಡು ಬರೋದು. ಯೂಟ್ಯೂಬ್ ಅಂದರೆ ಕೆಲವರೆಲ್ಲ ಅಯ್ಯೋ ಯೂಟ್ಯೂಬಾ ಇವೆಲ್ಲ ಏನು ಇದಕ್ಕೆಲ್ಲ ಪ್ರೊಸೀಜರ್ಸ್ ಇಲ್ಲ ಹಾಗೆ ಹೀಗೆ ಅಂದ್ಕೊಂಡಿರ್ತಾರೆ. ಇಲ್ಲ, ಯೂಟ್ಯೂಬ್ಗೆ ತುಂಬಾ ಪ್ರೊಸೀಜರ್ಸ್ ಇದೆ, ಇದರಲ್ಲಿ ಕಾಪಿರೈಟ್ಸ್ ಬರೋ ಹಾಗಿಲ್ಲ. ಸೊ ಇದನ್ನೆಲ್ಲ ನೋಡಿಕೊಂಡು ಇವನ್ನೆಲ್ಲ ನಾನು ದಾಟ್ಕೊಂಡು ಈಗ ಬಂದು ನನ್ನ ಕೈಲಿ ಇಷ್ಟು ದುಡ್ಡಿರುವಂತಹದ್ದು.
ನನ್ನ ಚಾನಲ್ಗೆ ಹಿಟ್ ಕೊಟ್ಟಂತಹ ವಿಡಿಯೋ ಯಾವುದು ಅಂದ್ಬಿಟ್ಟು ನೋಡಿ, ನಾನು ಇಲ್ಲಿ ಲೈವಲ್ಲೇ ತೋರಿಸ್ತಾ ಇದ್ದೀನಿ. Suprithadawan kannada Vlogsಗೆ ಹೋಗ್ಬಿಟ್ಟು ನೀವು ವೀಡಿಯೋಸ್ಗೆ ಹೋಗಿ ಮೋಸ್ಟ್ ವ್ಯೂಡ್ ಕೊಟ್ಟರೆ ಎರಡೂವರೆ ಲಕ್ಷ ವ್ಯೂಸ್ ಆಗಿರೋದು ಮೋಸ್ಟ್ ವ್ಯೂಸಲ್ಲಿ ಬರುತ್ತೆ. ಅದು ಪ್ರೆಗ್ನೆನ್ಸಿದು ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ಹಾಕಿದ್ದು ಅದ್ರದ್ದು. ಸೊ ಎರಡೂವರೆ ಲಕ್ಷ ವ್ಯೂ ಆಗಿದೆ. ಇದರಿಂದನೇ ನನಗೆ ಒಂದಷ್ಟು ಡಾಲರ್ಸ್ಗಳು ಜಾಸ್ತಿ ಬಂದಿದ್ದಂಥದ್ದು, ಹಾಗೆ ವಾಚ್ ಅವರ್ಸ್ ಎಲ್ಲ ಬೇಗನೆ ಕಂಪ್ಲೀಟ್ ಆಗಿದ್ದಂಥದ್ದು ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಎರಡೂವರೆ lakh views, seven point three K watch hours. ಅಲ್ಲಿಗೆ ನಾಲ್ಕು ಸಾವಿರ ಅವರ್ ಕಂಪ್ಲೀಟ್ ಆಗಬೇಕಿತ್ತು, ಇನ್ನೂ ಜಾಸ್ತಿ ಆಗಿದೆ. ಹಾಗೆಯೇ ಇದರಿಂದ ನನಗೆ ಆರುನೂರ ಅರವತ್ತ್ಮೂರು ಸಬ್ಸ್ಕ್ರೈಬರ್ಸು ಬಂದಿದ್ದಾರೆ. ಹಾಗೆ ನನಗೆ ಇಲ್ಲಿ ಅಮೌಂಟ್ ಬಂದಿರುವಂಥದ್ದು ಡಾಲರಲ್ಲಿ ನಲ್ವತ್ತೊಂಬತ್ತು ಡಾಲರ್ ಇದೊಂದೇ ವಿಡಿಯೋಗೆ ಬಂದಿದೆ. ಇನ್ನು ಎಕ್ಸ್ಟ್ರಾ ವೀಡಿಯೋಸ್ ಎಲ್ಲ ಸೇರ್ಕೊಂಡು ಇನ್ನೊಂದು ಅರವತ್ತು ಡಾಲರ್ ಬಂದಿದೆ. ಸೊ ಇದೇ ನನಗೆ ಹಿಟ್ ಕೊಟ್ಟಂಥ ವಿಡಿಯೋ. ಈಗ ಬನ್ನಿ ಅಮೌಂಟಲ್ಲಿ ಎಷ್ಟು ಬಂದಿದೆ ಅಂತ ಹೇಳ್ತೀನಿ.
ಸೊ ಇಷ್ಟು ಎಷ್ಟು ದುಡ್ಡಿದೆ ಅಂತ ಅಂದರೆ ನಾವು ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ಎಷ್ಟು ದುಡ್ಡಿದೆ ಅಂತ ಹೇಳಂಗಿಲ್ಲ. ಸೊ ಒಂದು ವಸ್ತು ಮೇಲೆ ಇಟ್ಕೊಂಡು ಹೇಳ್ಬೋದು. ಸೊ ಈಗಿನ ಗೋಲ್ಡ್ ರೇಟಲ್ಲಿ ಒಂದು ಕಾಲು ಗ್ರಾಮ್ ನಾನು ಚಿನ್ನ ತಗೋಬೋದು, ಅಷ್ಟು ಈ ದುಡ್ಡು ಬಂದಿದೆ. ಒಂದು ಕಾಲು ಗ್ರಾಮ್ ಅಷ್ಟು ಚಿನ್ನ ತಗೊಳ್ಳೋಷ್ಟು ದುಡ್ಡು ಬಂದಿದೆ. ಸೊ ಚಿನ್ನ ತಗೋತೀರಾ ಅಂತ ಕೇಳಿದವ್ರಿಗೆ ಇಲ್ಲ, ಚಿನ್ನ ತಗೊಳ್ಳೋದಿಲ್ಲ, ನಂದಷ್ಟು ಒಂದಷ್ಟು ಪ್ಲ್ಯಾನ್ಸ್ ಇದೆ. ಸೊ ಇಷ್ಟು ದುಡ್ಡಲ್ಲಿ ನಾನು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯೂಟ್ಯೂಬ್ ನಾನು ತುಂಬಾ ಶ್ರಮ ಪಟ್ಟಿದ್ದೀನಿ ನಿಜವಾಗ್ಲೂ. ಮಕ್ಕಳನ್ನ ನೋಡಿಕೊಂಡು, ಮನೆ ನೋಡಿಕೊಂಡು, ವೀಡಿಯೋಸ್ಗಳನ್ನು ಮಾಡಿಕೊಂಡು, ಎಡಿಟ್ ಮಾಡಿಕೊಂಡು, ಅಪ್ಲೋಡ್ ಮಾಡಿ ಇಷ್ಟು ದಿನ ಪೇಷನ್ಸಿಂದ ಕಾಯ್ದು ಒಂದಲ್ಲ ಒಂದಿನ ನಂಗೆ ಸಕ್ಸಸ್ ಸಿಗುತ್ತೆ, ನಾನು ನಂಬಿರೋ ದೇವ್ರು ಯಾವತ್ತೂ ನಂಗೆ ಕೈ ಬಿಡಲ್ಲ ಅಂತ ಅಂದ್ಕೊಂಡು ಫೈನಲಿ ನಾನು ಫಸ್ಟ್ ಪೇಮೆಂಟ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಈ ಅಮೌಂಟಿಂದ ಒಂದಷ್ಟು ಪ್ಲ್ಯಾನಿಂಗ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ, ಏನೇನೆಲ್ಲ ಮಾಡಬೇಕು ಅಂತ ಅದನ್ನು ನಾನು ಮಾಡ್ತೀನಿ. ಸೊ ಈ ದುಡ್ಡಲ್ಲಿ ಸ್ವಲ್ಪ ನಾನು ನನ್ನ ಕರಿಯರ್ ಗ್ರೋತಿಗೆ ಅಂತ ಎತ್ತಿಟ್ಕೋತಾ ಇದ್ದೀನಿ. ಅಂದರೆ ನಾನು ಈಗ ಮೆಹಂದಿ ಕ್ಲಾಸ್ಗೆ ಜಾಯ್ನ್ ಆಗ್ತಾ ಇದ್ದೀನಿ. ಸೊ ಮೆಹಂದಿನ ಕಲಿತು ಅದರಿಂದ ನಾನು ಇಂಪ್ರೂವ್ ಹಾಕ್ಕೊಂಡು ನೆಕ್ಸ್ಟು ಮೆಹಂದಿ ಯಾವ್ದಾದ್ರು ಆರ್ಡರ್ಸ್ ಬಂದರೆ ಸೊ ಕ್ಲಾ ಮೆಹಂದಿ ಡಿಸೈನ್ಸ್ನ ಬಿಡಿಸೋ ಥರ ಆ ಥರ ಒಂದು ಪ್ಲ್ಯಾನಲ್ಲಿದೆ. ಸೊ ಮೆಹಂದಿ ಕ್ಲಾಸ್ಗೆ ಒಂದಷ್ಟು ಅಮೌಂಟ್ ಬೇಕಾಗುತ್ತೆ. ಸೊ ಅದಕ್ಕೆ ಎತ್ತಿಟ್ಕೊಂಡು ಇನ್ನೊಂದಷ್ಟು ಅಮೌಂಟಲ್ಲಿ ನಾನು ನನ್ನ ಮಕ್ಕಳಿಗೆ ಸ್ವಲ್ಪ ಶಾಪಿಂಗ್ ಮಾಡಿಸೋಣ ಅಂತ ಇದ್ದೀನಿ. ಆಬ್ವಿಯಸ್ಲಿ ನಾನು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ನನ್ನ ಮಕ್ಕಳಿಗೆ ಹಾಗೆ ನನ್ನ ಹಸ್ಬೆಂಡಿಗೆ ನನ್ನ ಕಡೆಯಿಂದ ಸ್ವಲ್ಪ ಶಾಪಿಂಗು. ಅವರು ತುಂಬ ಕೊಡಿಸಿರ್ತಾರೆ, ಬಟ್ ನಮ್ಮ ದುಡ್ಡಲ್ಲಿ ನಾವು ಒಂದು ಚಿಕ್ಕದು ಏನಾದ್ರು ಅವ್ರಿಗೆ ಕೊಡಿಸಿದ್ರು ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಸೊ ಒಂದಷ್ಟು ಅವ್ರಿಗೆ ಶಾಪಿಂಗ್ ಮಾಡಿಸ್ಬೇಕು ಅಂತ ಇದ್ದೀನಿ. ಸೊ ನೋಡೋಣ, ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ಏನೇನೆಲ್ಲ ತೊಗೊಂಡೆ, ಹೇಗೆ ಹೇಗೆಲ್ಲ ಖರ್ಚು ಮಾಡಿದೆ ಅಂತ. ಹಾಗೆ ಒಂದು ನಾಲ್ಕು ಜನಕ್ಕೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತಲೂ ಕೂಡ ಇದ್ದೀನಿ, ಖಂಡಿತ ಮಾಡ್ತೀನಿ. ಇನ್ನೊಂದಷ್ಟು ಜನ ಕೇಳ್ತೀರಾ, ಇದು ಮಂತ್ಲಿ ಮಂತ್ಲಿ ಬರುತ್ತಾ ನಿಮಗೆ ಇಷ್ಟೇ ದುಡ್ಡು ಅಂತ. ಇಲ್ಲ, ಬರೋದಿಲ್ಲ. ವ್ಯೂಸ್ ಮೇಲೆ ನಮಗೆ ಅಮೌಂಟ್ ಬರುವಂಥದ್ದು.
ಸೊ ನಮಗೆ ಸಬ್ಸ್ಕ್ರೈಬರ್ಸಿಂದ ಅಮೌಂಟ್ ಬರೋದಿಲ್ಲ, ವ್ಯೂಸ್ ಏನು ವೀಡಿಯೋಸ್ಗೆ ವ್ಯೂಸ್ ಓಡಿರುತ್ತೆ ಅದ್ರ ಮೇಲೆ ನಮಗೆ ಅಮೌಂಟ್ ಬರುವಂಥದ್ದು. ಸೊ ಸೊ ವ್ಯೂಸ್ ಮೇಲೆ ನಮಗೆ ದುಡ್ಡು ಬರುವಂಥದ್ದು, ಸಬ್ಸ್ಕ್ರೈಬರ್ಸ್ ಮೇಲಲ್ಲ. ವ್ಯೂಸ್ ನಮಗೆ ಎಷ್ಟು ಬೇಗ ಬರುತ್ತೆ, ಎಷ್ಟು ಜಾಸ್ತಿ ಆಗುತ್ತೆ ಅದ್ರ ಮೇಲೆ ಪೇಮೆಂಟ್ ಬರೋದು. ಒಂದು ತಿಂಗಳಾದರೂ ಆಗ್ಬೋದು, ತ್ರೀ ಮಂತ್ಸ್ ಆದರೂ ಆಗ್ಬೋದು, ಸಿಕ್ಸ್ ಮಂತ್ಸ್ ಆದರೂ ಆಗ್ಬೋದು, ಒನ್ ಇಯರ್ ಆದರೂ ಆಗ್ಬೋದು. ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮಗೆ ಅಕೌಂಟ್ಗೆ ಬರುವಂಥದ್ದು. ಸೊ ಮಂತ್ಲಿ ಮಂತ್ಲಿನೇ ಇಷ್ಟು ಬರುತ್ತೆ ಅಂತ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದುಡ್ಡೆಲ್ಲ ನಿಮ್ಮಿಂದ, ನೀವು ನೋಡಿದ್ರಿಂದ ನನಗೆ ಈ ದುಡ್ಡು ಬಂದಿರುವಂಥದ್ದು. ನಂಗೆ ಸಪೋರ್ಟ್ ಮಾಡಿದವ್ರಿಗೆ, ನಾನು ಸಬ್ಸ್ಕ್ರೈಬ್ ಆಗೋದ್ರವ್ರಿಗೆ ತುಂಬ thanks ಅಂತ ಹೇಳ್ತೀನಿ.
ಇನ್ನಷ್ಟು.
ಅಷ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ ಖಂಡಿತ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, love you all, bye.